ಆಶೀರ್ವಾದವನ್ನು ಪಡೆದುಕೊಂಡು ಹೋದೆ. ಹೋಗಿ ಬಹುಶಃ ಆ ಹೋರಾಟಕ್ಕೆ ಏನು ಭಾಗವಹಿಸಿ ಬರೋಬ್ಬರಿ ಇಪ್ಪತ್ತ್ನಾಲ್ಕು ಗಂಟೆ ಒಳಗಡೆ ಆ ರೈತರಿಗೆ ಬೇಕಾದಂಥ ನ್ಯಾಯವನ್ನು ಕೊಡಿಸ್ತಕ್ಕಂಥ ಒಂದು ಕೆಲಸ ಗುರುಗಳು ಮಾಡಿಕೊಟ್ರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಈ ಭಾಗದ ರೈತರ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಇಟ್ಕೊಂಡಿರುವಂಥ ಶಶಿಕಾಂತ್ ಗುರುಜಿಯವರು ಈ ಭವ್ಯ ವೇದಿಕೆಗೆ ಬಂದು ತಮ್ಮ ಅಭಿಮಾನದ ಪ್ರವಚನವನ್ನು ಮಾಡಿದ್ದಾರೆ. ಅವರಿಗೆ ಗುರುಗಳ ಆಶೀರ್ವಾದ ಶ್ರೀರಕ್ಷೆ ಯಾವಾಗಲೂ ಇರಲಿ. ಈ ಸಮಾಜದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು, ಹೋರಾಟ ಮಾಡಬೇಕು ಅಂತಂದರೆ ಏನು ಮೊದಲು ಶಿಕ್ಷಣವನ್ನು ಪಡಿಬೇಕು, ಆಮೇಲೆ ಸಂಘಟನೆಯನ್ನು ಮಾಡಬೇಕು, ಆಮೇಲೆ ಹೋರಾಟವನ್ನು ಮಾಡಬೇಕು ಅಂತ. ಹಾಗಾಗಿ ಇವತ್ತು ಆ ಮೂರು ಅಂಶಗಳು ಒಳಗೊಂಡಿರತಕ್ಕಂಥ ಏಕೈಕ ಹೋರಾಟಗಾರ ಯಾರಾದರೂ ಇದ್ದರೆ ಅದು ಶಶಿಕಾಂತ್ ಗುರುಜಿಯವರು ಅನ್ನುವಂಥದ್ದು. ಶಿಕ್ಷಣವಂತರಿದ್ದಾರೆ, ಸಂಘಟನೆ ಚತುರರಿದ್ದಾರೆ, ಜೊತೆಗೆ ರೈತರ ಪರವಾಗಿ ಪ್ರಸಂಗ ಬಂತು ಅಂದರೆ ಹೋರಾಟಕ್ಕೂ ಕೂಡ ಸಿದ್ಧರಾಗಿರ್ತಕ್ಕಂಥವ್ರು. ಹಾಗಾಗಿ ಅವರು ಕೂಡ ಇವತ್ತು ಈ ವೇದಿಕೆಗೆ ಬಂದು ತಮ್ಮ ಅಭಿಮಾನದ ಸೇವೆಯನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಗುರುಗಳ ಆಶೀರ್ವಾದವನ್ನು ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಶ್ರೀದೇವಿ ತಾಯಿಯವರು ಹೋದ ವರ್ಷ ಪೂರಾ ಕಾರ್ಯಕ್ರಮ ಮುಗಿಯೋವರೆಗಿದ್ದರು. ಈ ವರ್ಷ ಅನೇಕ ಕಾರ್ಯಕ್ರಮ ಇರೋದರಿಂದ ಅವರು ಇವತ್ತು ಈ ವೇದಿಕೆಗೆ ಬಂದು ತಮ್ಮ ಅಭಿಮಾನದ ಭಕ್ತಿಯ ಪ್ರವಚನವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಗುರುಗಳ ಆಶೀರ್ವಾದ ಇರಲಿ. ಕಳೆದ ವರ್ಷ ನಾನು ಹೇಳಿದ್ದೆ, ಇದು ಮುಗಳಖೋಡ ಮಠ ಅಪ್ಪನ ಮಠ, ನಿಮ್ಗೆ ಯಾರೂ ಕರೆಯುವಂಥ ಅವಶ್ಯಕತೆ ಇಲ್ಲ, ನಿಮ್ಗೆ ಸಮಯ ಸಿಕ್ಕಾಗ ನೀವು ಬಂದು ಸೇವೆ ಮಾಡಿ ಹೋಗಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೆ. ಹೀಗಾಗಿ ಇವತ್ತು ಈ ಅಪ್ಪನ ಮಠಕ್ಕೆ ಮಗಳಾಗಿ ಸೇವೆ ಸಲ್ಲಿಸಲಿಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ಗುರುಗಳ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಮತ್ತೆ ನಾಳಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಈ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಪ್ರವಚನದ ಲಾಭ ನಿಮ್ಮೆಲ್ಲರಿಗೂ ಸಿಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಹಾಂತ ಶಿವಯೋಗಿಗಳು ಅವರು ಹೇಳುವಂಥ ಪ್ರವಚನ ನಾಳಿನ ದಿವಸ ನಾ ಈ ಭವ್ಯ ವೇದಿಕೆಗೆ ಆಗಮಿಸಿ ನೀವು ನಾವೆಲ್ಲರೂ ಕೇಳಿಕೊಂಡು ಅದರ ಸಂತೋಷ ಮತ್ತು ಅದರ ತೃಪ್ತಿಯನ್ನು ನಾವೆಲ್ಲರೂ ಪಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸೇರಿರುವಂಥ ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಹಲೋ. ಭಕ್ತರ ಬದುಕನ್ನು ಬೆಳಗುವ ದಿವ್ಯ ಆಶೀರ್ವಚನ ಕರುಣಿಸಿರುವ ಪರಮ ಪೂಜ್ಯ ಅಪ್ಪಾಜಿಯವರಿಗೆ ಮತ್ತೊಂದು ಸಾರಿ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಅನಂತ ಕೋಟಿಯ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡುತ್ತಾ ಅಪ್ಪಾಜಿ ಸಂಗೀತ ಕಲಾ ಬಳಗದಿಂದ ಮಂಗಲ. ತಾಯಂದಿರು ಉಡಿ ತುಂಬ್ಕೋಬೇಕು.
ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಎಂತದ ಗುರುವಿನ ಮಾಕೀರ್ತಿ, ಎಂತದ ಗುರುವಿನ ಮಾಕೀರ್ತಿ, ಬೆಳಗುವುದು ಬೆಳ್ಳಿ ಮೂರತಿ. ಬೆಳಗಮ್ಮ ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಎಂತದು ಗುರುವಿನ ಕೀರ್ತಿ, ಎಂತದು ಗುರುವಿನ ಕೀರ್ತಿ, ಹೊಳೆವುದು ಬೆಳ್ಳಿಯ ಮೂರ್ತಿ. ಬೆಳಗಮ್ಮ ಭಾರತಿ ಮುಗುಳ ಕೋಡದ ಓಗರತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಎಲ್ಲ ಲಿಂಗರ ಕೀರ್ತಿ ದೇಶಕ್ಕೆಲ್ಲ ಭಕ್ತಿ, ಎಲ್ಲ ಲಿಂಗರ ಕೀರ್ತಿ ದೇಶಕ್ಕೆಲ್ಲ ಭಕ್ತಿ, ಎಲ್ಲ ಲಿಂಗರ ಕೀರ್ತಿ ದೇಶಕ್ಕೆಲ್ಲ ಭಕ್ತಿ, ಲಿಂಗರ ಕೀರ್ತಿ ದೇಶಕ್ಕೆಲ್ಲ ಭಕ್ತಿ. ಎಲ್ಲ ಬಲ್ಲ ವಲ್ಲಭನಾಗಿ, ಎಲ್ಲ ಬಲ್ಲ ವಲ್ಲಭನಾಗಿ ಇರುವನು ಈ ಕೋಟಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಎಂತದ ಗುರುವಿನ ಸತ್ಕೀರ್ತಿ, ಎಂತದು ಗುರುವಿನ ಸತ್ಕೀರ್ತಿ, ಹೊಳೆವುದು ಬೆಳ್ಳಿಯ ಮೂರ್ತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ. ಬೆಳಗಮ್ಮ ತನಾರತಿ ಮುಗುಳ ಕೋಡದ ಓಗರತಿ.
ಮುಗಳಖೋಡದ ಮಂಗಲ ಮೂರ್ತಿ, ಮುಗಳಖೋಡದ ಮಂಗಳ ಮೂರ್ತಿ, ಮೂರು ಲೋಕದೊಳು ಕೀರುತಿ, ಮೂರು ಲೋಕದೊಳು ಕೀರುತಿ. ಮುಗಳಖೋಡದ ಮಂಗಳ ಮೂರ್ತಿಯ ಮೂರು ಲೋಕದೊಳು ಕೀರುತಿ, ಮೂರು ಲೋಕದೊಳು ಕೀರುತಿ. ಕಂಗಳ ತುಂಬಿ ನೋಡಲು ಸಾಲದು, ಕಂಗಳ ತುಂಬಿ ನೋಡಲು ಸಾಲದು, ತಿಂಗಳ ಹುಣ್ಣಿಮೆಯ ಕೀರುತಿ. ಬೆಳಗಮ್ಮ ತರಾರತಿ ಮುಗುಳಕೋಡದ ಓಗರತಿ, ಬೆಳಗಮ್ಮ ತರಾರತಿ ಮುಗುಳಕೋಡದ ಓಗರತಿ. ಸಿದ್ಧಲಿಂಗರ ಅವತಾರ ಎಲ್ಲ ಲಿಂಗ ಪ್ರಭುವರ, ಸಿದ್ಧಲಿಂಗರ ಅವತಾರ ಎಲ್ಲ ಲಿಂಗರ ಪ್ರಭುವರ, ಸಿದ್ಧಲಿಂಗರ ಅವತಾರ ಎಲ್ಲ ಲಿಂಗ ಪ್ರಭುವರ, ಲಿಂಗರ ಅವತಾರ ಎಲ್ಲ ಲಿಂಗ ಪ್ರಭುವರ. ಸಿದ್ಧರಾಮರ ಮೂರ್ತಿ, ಸಿದ್ಧರಾಮರ ಮೂರ್ತಿ, ಮುರುಗೇಂದ್ರರ ಮಹಾಕೀರ್ತಿ. ಬೆಳಗಮ್ಮ ತನಾರತಿ ಮುಗುಳಕೋಡದ ಓಗರತಿ, ಬೆಳಗಮ್ಮ ತನಾರತಿ ಮುಗುಳಕೋಡದ ಓಗರತಿ. ಕರ್ಪೂರ ಗೌರಂ ಕರುಣವತಾರಂ, ಕರ್ಪೂರ ಗೌರಂ ಕರುಣವತಾರಂ, ಕರ್ಪೂರ ಗೌರಂ ಕರುಣವತಾರಂ, ಸಂಸಾರ ಸಾರಂ ಭುಜಗೇಂದ್ರಹಾರಂ, ಕರ್ಪೂರ ಗೌರಂ ಕರುಣವತಾರಂ. ಸದಾ ವಸಂತಂ ಹೃದಯಾರವಿಂದೇ, ಸದಾ ಹೃದಯಾರವಿಂದೇ ಸದಾ ವಸಂತಂ ಹೃದಯಾರವಿಂದೇ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ ಭವಂ ಭವಾಮಿ ಸಹಿತಂ ನಮಾಮಿ ಕರ್ಪೂರಗೌರಂ ಕರುಣಾವತಾರಂ ಕರ್ಪೂರಗೌರಂ ಕರುಣಾವತಾರಂ ಕರ್ಪೂರಗೌರಂ ಕರುಣಾವತಾರಂ ಕರ್ಪೂರಗೌರಂ ಕರುಣಾವತಾರಂ. ಹರ ಓಂ ಈಶ್ವರನಾಮರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾತ್ಮಕಂ ಸಾಂ ಶ್ರೀಮತೋ. ಹರ ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾನ್ಯತ್ರ ಧರ್ಮಾನ್ಯಾಸಂ ತೇನಾಕಂ ಮಹಿಮಾನಃ ಸಚಂತ್ರ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ವಾಕರ್ತಂ ಸಂತಪ್ತೆ ವಾಕರ್ತಂ ಪ್ರತಿಪತ್ತೆ ಜಗತೋ ಪಿತೋ ಪಾರ್ವತಿ ಪರಮೇಶ್ವರ ಜಯ ಮಂಗಲಂ ಜಯ ಮಂಗಲಂ ಪಾರ್ವತಿ ಪತೇಶ್ವರ ಹರ ಹರ ಮಹಾದೇವ.
ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ್ ಕಿ ಜೈ. ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜ್ ಕಿ ಜೈ. ಷಡಕ್ಷರಿ ಶಿವಯೋಗಿ ಸಿದ್ಧರಾಮೇಶ್ವರ ಮಹಾರಾಜ್ ಕಿ ಓಂ ಮುರುಘರಾಜೇಂದ್ರ ಮಹಾರಾಜ್ ಕಿ ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ದರೀಚ.